ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ಗೆ ಅಪ್ಲಿಕೇಶನ್ ಅನ್ನು ಹಾಕ್ತಂತ ಎಲ್ಲ ವಿದ್ಯಾರ್ಥಿಗಳೇನಿದಿರಲ್ಲ, ಸೊ ಒಂದು ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈ ಒಂದು ಸೆಕೆಂಡ್ ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರು ಬಂದಿರ್ತಕ್ಕಂಥ
ಆಗಿರ್ಬೋದು, ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರದೇ ಇರೋರಾಗಿರ್ಬೋದು, ಬಂದು ಚೇಂಜ್ ಆಫ್ ಕಾಲೇಜ್ಗೆ ಒಂದು ವೆಯ್ಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಪ್ರಮುಖ ಮಾಹಿತಿಯ ಜೊತೆಗೆ ಈ ಒಂದು ಯಾವುದೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಇದು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಇರತಕ್ಕಂಥದ್ದು. ಸೊ ಮೂರನೇ ಪಟ್ಟಿ, ನಾಲ್ಕನೇ ಪಟ್ಟಿ ಅಂದರೆ ಅರ್ಹತಾ ಪಟ್ಟಿ, ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡ್ತಾರಾ ಏನು ಅಂತ ವಿದ್ಯಾರ್ಥಿಗಳು ಕೇಳ್ತಿರಲ್ಲ. ಇಲಾಖೆ ಕಡೆಯಿಂದನೇ ಇದೀಗ ಎಲ್ಲ ಒಂದು ದಿನಾಂಕಗಳ ಬದಲಾವಣೆ ಜೊತೆಗೆ ಒಂದು ಪ್ರಮುಖ ಮಾಹಿತಿಗಳನ್ನು, ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು, ಸುದ್ದಿಗಳನ್ನು ಪ್ರಕಟ ಮಾಡಿರ್ತಕ್ಕಂಥ ಒಂದು ಪ್ರಕಟಣೆಯನ್ನು ಹೊರಡಿಸೋದ್ರ ಮುಖಾಂತರ ಅದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹೆಚ್ಚಿಗೆ Bed ಕುರಿತು ಮಾಹಿತಿಗಳು ಒಂದನೇ ತರಗತಿಯಿಂದ ಅಪ್ ಟು Bed ತನಕ ಮಾಹಿತಿಗಳಿಗಾಗಿ Kannada Veda ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್, ಫೇಸ್ಬುಕ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಈ ಥರ ಯಾವುದೇ ಲಿಸ್ಟ್ಗಳು ಇಲಾಖೆಯಿಂದ ಅನೌನ್ಸ್ ಆದರೂ ಕೂಡ ಅಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ಸೊ ಈ ಜೊತೆಗೆ ಇನ್ಸ್ಟಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರನ ಅಲ್ಲಿ ಪಡ್ಕೋತಾ ಇರ್ಬೋದು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವರಿಗೆ ಬರ್ತಕ್ಕಂಥ ಪ್ರಶ್ನೆನ ಯಾರ ಬಳಿ ಕೇಳಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಡೈರೆಕ್ಟಾಗಿ Kannada Veda ಬಳಿನೇ ಕೇಳ್ಬೋದು. ಸೊ ಅದರ ರಿಪ್ಲೈಗೆ ತಡ ಆಗಬಹುದು ಅಂತ ಹೇಳ್ತಾ ಸಾಕಷ್ಟು ಮೆಸೇಜ್ಗಳು ಬರ್ತಿರ್ತವೆ. ಸೊ ವಿದ್ಯಾರ್ಥಿಗಳಿಗೆ ಇದೀಗ ಒಂದು ಮಾಹಿತಿಯನ್ನು ತಿಳಿಸ್ತಾ ಹೋಗೋಣ. ವಿಡಿಯೋ ಇಷ್ಟ ಆಗ್ತಾರೆ ಲೈಕ್ ಮಾಡುವೆ ಅಥವಾ ಡಿಸ್ಲೈಕ್ ಆದ್ರು ಮಾಡ್ಬೋದು, ನೀವು ನಿಮ್ಮ ಇಷ್ಟ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ಸೊ ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತೀರಾ, ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡ್ಬೋದು ಅಂತ ಹೇಳ್ತಾ ಇಂಟ್ರಡಕ್ಷನ್ ಅಂತೂ ಕೊಡಬೇಕಲ್ಲ ಒಂದು ವಿಡಿಯೋದಲ್ಲಿ ನಾವು ಸೊ ಕೊಟ್ಟಿದ್ದೀವಿ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ, Bed ಅಪ್ಲಿಕೇಶನ್ ಆಗ್ತಂಥ ವಿದ್ಯಾರ್ಥಿಗಳಿಗೆ Good News ಅಂತ ಹೇಳ್ಬೋದಾಗಿರುವಂಥದ್ದು. ನಿಜವಾಗ್ಲೂ Good News ಏನೇ ಇದು ಒಂದು ಪ್ರಕಾರ. ಯಾವ ವಿದ್ಯಾರ್ಥಿಗಳು Good News ಮತ್ತು ಯಾರಿಗೆ ಒಂದು ಶಾಕಿಂಗ್ ಥರ ನ್ಯೂಸ್ ಅಂತಂದರೆ, ಇಲಾಖಾ ಪ್ರಕಟಣೆ ಎಲ್ಲ ಮಾಹಿತಿನ ಅವ್ರು ಕೊಟ್ಟಿದ್ದಾರೆ. ಅದನ್ನು ತೋರಿಸೋದ್ರ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು ವಿದ್ಯಾರ್ಥಿಗಳು. ಇಲಾಖಾ ಪ್ರಕಟಣೆ ಅಂತಂದ್ಬಿಟ್ಟು ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪ್ರಕಟ ಮಾಡಿದ್ದಾರೆ ಇದನ್ನು. ಸೊ ವಿದ್ಯಾರ್ಥಿಗಳಿಗೆ ಹನ್ನೊಂದನೇ ತಾರೀಕು ಜನವರಿ ಅಂದು ಎರಡನೇ ರೌಂಡ್ನ, ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಸೀಟು ಹಂಚಿಕೆಯ ಪಟ್ಟಿ ಪ್ರಕಟಿಸಲಾಗ್ತದೆ ಅಂತ ಹಿಂದೆ ಮಾಹಿತಿ ಬಂದಿತ್ತು ವಿದ್ಯಾರ್ಥಿಗಳಿಗೆ. ಸೊ ಒಂದು ಪ ದಾಖಲಾತಿಯ ಪರಿಷ್ಕೃತ ವೇಳಾಪಟ್ಟಿಯ ಪ್ರಕಾರ. ಬಟ್ ಇವಾಗ ವಿದ್ಯಾರ್ಥಿಗಳಿಗೆ ಚೇಂಜಸ್ ಕೂಡ ಮಾಡಿಕೊಂಡು ಅವರು ಬೇರೆ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ನೋಡ್ತಿರ್ತಿರಲ್ಲ, ಒಂದೊಂದಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ, ವಿಡಿಯೋನ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಕೂಡ ಮಾಡ್ತೇವೆ ಅಂತ ಹೇಳ್ತಾ, ಇಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಅಂತೆಲ್ಲ ಕೊಟ್ಟಿದ್ದಾರೆ. ಪ್ರಕಟಣೆ ಅಂತ ಕೊಟ್ಬಿಟ್ಟು ಡೇಟ್ ಎಲ್ಲ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ Bed ಕೋರ್ಸ್ಗೆ ಸೊ ಒಂದು ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿಗಾಗಿ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಪಟ್ಟಿ ಪ್ರಕಟಣೆಯನ್ನು, ಅಂದರೆ ಹಂಚಿಕೆಯ ಪ್ರಕಟಣೆಯನ್ನು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂತರ ವಿದ್ಯಾರ್ಥಿಗಳಿಗೆ ಕಾಲೇಜು ಹಂಚಿಕೆ ಎರಡನೇ ರೌಂಡ್, ಎರಡನೇ ಸುತ್ತು ಸೆಕೆಂಡ್ ರೌಂಡ್ಗೆ ಏನು ವಿದ್ಯಾರ್ಥಿಗಳಿದೆಲ್ಲ ಸ್ಟಾರ್ ಮಾರ್ಕು ಅಥವಾ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆದಂಥವ್ರಾಗಿರ್ಬೋದು, ಅಥವಾ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆದಂಥ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಮ್ಮ ಹೆಸರು ಬಂದಿಲ್ಲ ಅಂತಕ್ಕಂಥವ್ರಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳು ಇವಾಗ ಅದರಲ್ಲಿ ಹೆಸರು ಬಂದು ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನಮಗೆ ಆ ಒಂದು ಕಾಲೇಜ್ ಬೇಡ, ಬೇರೆ ಕಾಲೇಜ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ಗೆ ಏನು ವೆಯ್ಟ್ ಮಾಡ್ತಿರಲ್ಲ, ಆ ಒಂದು ಲಿಸ್ಟು ಸೆಕೆಂಡ್ ರೌಂಡ್ನ ಕಾಲೇಜು ಸೆಲೆಕ್ಷನ್ ಲಿಸ್ಟ್ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಒಂದು ಪಟ್ಟಿ ಜನವರಿ ಹನ್ನೊಂದಕ್ಕೆ ಬರುತ್ತೆ ಅಂತ ಹೇಳಿದರು. ಜನವರಿ ಹನ್ನೆರಡನೇ ತಾರೀಕಿಗೆ ಅದನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸ್ತೇವೆ ಅಂತ ಇಲಾಖೆಯವರ ಮಾಹಿತಿನ ಕೊಟ್ಟಿದ್ದಾರೆ. ವೆಬ್ಸೈಟ್ ಬಂದ್ಬಿಟ್ಟು school education dot Karnataka dot G O V dot in ಅಂತ ವೆಬ್ಸೈಟ್ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ. W W W dot school education dot Karnataka dot G O V dot in ಅಂತ ವೆಬ್ಸೈಟ್ನಲ್ಲಿ ವಿದ್ಯಾರ್ಥಿಗಳು ಮಾಹಿತಿನ ಪಡ್ಕೋಬೋದಾಗಿರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ದಾಖಲಾತಿ ಶುಲ್ಕವನ್ನು ಎಸ್ ಬಿ ಐನಲ್ಲಿ ಪಾವತಿ ಮಾಡೋದಕ್ಕೆ ದಿನಾಂಕನೂ ಕೂಡ ಕೊಟ್ಟಿದ್ದಾರೆ. ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತು ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಜನವರಿ ಹದಿನಾರರಿಂದ ಜನವರಿ ಹದಿನೆಂಟನೇ ತಾರೀಕಿನ ಒಳಗಾಗಿ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳು ಅಮೌಂಟನ್ನು ಕಟ್ ಮಾ ಕಟ್ಟೋದ್ರ ಮುಖಾಂತರ ಎಸ್ ಬಿ ಐ ಬ್ಯಾಂಕ್ನಲ್ಲಿ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು, ಪ್ರವೇಶ ಪತ್ರವನ್ನು ಈ ಡೇಟ್ ಒಳಗಡೆ ಪಡ್ಕೋಬೇಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಜನವರಿ ಹನ್ನೆರಡನೇ ತಾರೀಕಿನ ಲಿಸ್ಟ್ನಲ್ಲಿ ನಿಮಗೆ ಕಾಲೇಜ್ ಸಿಕ್ತು, ಆ ಒಂದು ಕಾಲೇಜಲ್ಲಿ ಅಡ್ಮಿಷನ್ ಆಗ್ತೀರಾ ಅಂದರೆ ಎಸ್ ಬಿ ಐ ಬ್ಯಾಂಕ್ ಹೋಗೋದ್ರ ಮುಖಾಂತರ ಚಲನ ಡೌನ್ಲೋಡ್ ಮಾಡ್ಕೊಂಡು ಆನ್ಲೈನಲ್ಲಿ ಅದು ಯಾವ ಥರ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಇದೆಲ್ಲ ಮಾಡಬೇಕಾಗುತ್ತೆ ಅಂತ ಹೇಳಿದರೆ ಸೊ ಲಿಸ್ಟ್ ಬರಲಿ, ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ. ನಂತರದಲ್ಲಿ ಇದೀಗ ಅಲ್ಲೇ ಕೊಟ್ಟಿದ್ದಾರೆ ಮೂರು ಮತ್ತು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯ ಪ್ರಕ್ರಿಯೆಗೆ ವೇಳಾಪಟ್ಟಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಸುತ್ತು ಅಂತ ಬಂದಿರೋದ್ರಿಂದ ರೌಂಡ್ಸ್ ಅಂತ ಬರುತ್ತೆ, ಬಟ್ ಅದರಲ್ಲಿ ಮೆನ್ಷನ್ ಕೂಡ ಆಗಿದೆ ಕೆಳಗಡೆ ವಿದ್ಯಾರ್ಥಿಗಳಿಗೆ ಒಂದು ಎರಡು ಅಂತ ಕೊಟ್ಟಿದ್ದಾರೆ. ಮೂರನೇ ಸುತ್ತು ಅನ್ನೋದ್ರಲ್ಲಿ ನಾಲ್ಕನೇ ಸುತ್ತು ಅನ್ನೋದ್ರಲ್ಲಿ ಕೊಟ್ಟಿದ್ದಾರೆ. ಮೂರನೇ ಸುತ್ತು ಅನ್ನೋದ್ರಲ್ಲಿ ಒಂದು ಆಪ್ಷನ್ ನೋಡಬಹುದಾಗಿರುತ್ತೆ, ಅರ್ಹತಾ ಪಟ್ಟಿ ಪ್ರಕಟಣೆ ದಾಖಲಾತಿ ಪರಿಶೀಲನೆ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ Good News ಅಂತ ಹೇಳ್ಬೋದಾಗಿರುವಂಥದ್ದು. Good News ಏನು ನಿಜವಾಗ್ಲೂ ಸಾಕಷ್ಟು ವಿದ್ಯಾರ್ಥಿಗಳು ಪರ್ಸೆಂಟೇಜ್ ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ವಿ, ಡೌಟಲ್ಲಿದೆ ಅನ್ನೋ ಥರ, ಅಂದರೆ ಅರವತ್ತರಿಂದ ಎಪ್ಪತ್ತ ಎರಡು ಪರ್ಸೆಂಟ್ ತನಕ ಇರುವಂಥ ವಿದ್ಯಾರ್ಥಿಗಳು ಕೇಳ್ತಿದ್ದೀರಾ ಅಥವಾ ಇನ್ನೂ ಕಡಿಮೆ ಇರೋ ಪರ್ಸೆಂಟೇಜ್ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಒಂದು ವಿದ್ಯಾರ್ಥಿಗಳನ್ನ ಕೇಳ್ತಿಲ್ಲ, ನಮಗೆ ಸೀಟ್ ಸಿಗೋದಿಲ್ವಾ, ನಮಗೆ ಏನು ಲಿಸ್ಟ್ ಬಿಡೋದಿಲ್ವಾ, ಎಲಿಜಿಬಲ್ ಲಿಸ್ಟಲ್ಲಿ ನಮಗೆ ಮೂರನೇ ರೌಂಡ್ ಅಂದರೆ ಥರ್ಡ್ ಎಲಿಜಿಬಲ್ ಲಿಸ್ಟ್ ಬಿಡೋದಿಲ್ವಾ, ಮೂರನೇ ಅರ್ಹತಾ ಪಟ್ಟಿ ಅಂತ ಅಂತ ಆ ಒಂದು ವಿದ್ಯಾರ್ಥಿಗಳಿಗೆ ಅರ್ಹತಾ ಪಟ್ಟಿ ಪ್ರಕಟಣೆ ದಾಖಲಾತಿ ಪರಿಶೀಲನೆ ಮೂರನೇ ಸುತ್ತದು ಅದರಲ್ಲಿ ಪ್ರಕ ಮತ್ತೆ ಒಂದು ಅರ್ಹತಾ ಪಟ್ಟಿಯನ್ನು ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡ್ತಾರಂತೆ. ದಿನಾಂಕ ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಈ ಒಂದು ಪ್ರೊಸೆಸ್ ಇರುತ್ತೆ ಅಂತ ಹೇಳಿದರೆ, ಅಂದರೆ ಅರ್ಹತಾ ಪಟ್ಟಿ ಏನಿದೆಯಲ್ಲ ಇನ್ನೊಂದು ಪ್ರಕಟ ಮಾಡ್ತಾರೆ ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತರೊಳಗೆ ಈ ಒಂದು ಅರ್ಹತಾ ಪಟ್ಟಿ ಪ್ರಕಟ ಆದಂಥ ವಿದ್ಯಾರ್ಥಿಗಳು ದಾಖಲೆಗಳ ಪರಿಶೀಲನೆ, ದಾಖಲಾತಿಗಳ ಒಂದು ಪರಿಶೀಲನೆ ಮಾಡಿಸ್ಕೋಬೇಕಾಗುತ್ತೆ. ಡಾಕ್ಯುಮೆಂಟ್ರಿ ವೆರಿಫಿಕೇಷನ್ ಏನೇ ಡಾಕ್ಯುಮೆಂಟ್ ತೊಗೊಂಡೋಗ್ಬೇಕು ಅಂತೆಲ್ಲ ಮುಂದೆ ಅಪ್ಡೇಟನ್ನು ಕೊಡ್ತೀವಿ. ನಂತರದಲ್ಲಿ ಅಲ್ಲಿ ಆದ್ಯತೆ ಅಂದರೆ ನೀಡುವಿಕೆ ಅಂದರೆ ಆಪ್ಷನ್ ಎಂಟ್ರಿ ಮಾಡೋದಿರುತ್ತಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿರುತ್ತೆ ಮೂರನೇ ರೌಂಡ್ಗೆ. ಸೊ ನಂತರದಲ್ಲಿ ಆಯ್ಕೆ ಪಟ್ಟಿ ಪ್ರಕಟಣೆ ಥರ್ಡ್ ರೌಂಡ್ದು ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬರುತ್ತೆ, ಯಾರ್ಯಾರಿಗೆ ಯಾವ ಸೀಟ್ ಕೊಟ್ಟಿದ್ದಾರೆ ಅಂತ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಮೊದಲು ಜನವರಿ ಇಪ್ಪತ್ನಾಲ್ಕು ಅಂತ ಹೇಳಿದ್ರು, ಇವಾಗ ಇಪ್ಪತ್ತೈದನೇ ತಾರೀಕಿಗೆ ಥರ್ಡ್ ರೌಂಡ್ನ ಒಂದು ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗುತ್ತೆ. ನಂತರದಲ್ಲಿ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿದರೆ ಅರ್ಹತಾ ಪಟ್ಟಿ ಪ್ರಕಟಣೆ ದಾಖಲಾತಿ ಪರಿಶೀಲನೆ ಅಂತ ಏನು ಕೊಟ್ಟಿದ್ದಲ್ಲ, ಅದರಲ್ಲಿ ಇನ್ನೊಂದು ನಿಮಗೆ ಇವಾಗ ಥರ್ಡ್ ರೌಂಡಲ್ಲಿ ನಿಮ್ಮ ಒಂದು ಪರ್ಸೆಂಟೇಜ್ಗೆ ಅವರು ಅರ್ಹತಾ ಪಟ್ಟಿ ಪ್ರಕಟ ಆಗಿಲ್ಲ ಅಂದರೆ ಇನ್ನೊಂದು ನಾಲ್ಕನೇದು ಕೂಡ ಪ್ರಕಟ ಮಾಡ್ತಾರೆ ಅರ್ಹತಾ ಪಟ್ಟಿನ ಎಲಿಜಿಬಲ್ ಲಿಸ್ಟನ್ನು. ಅದು ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ಪ್ರೊಸೆಸ್ ಇರುತ್ತೆ. ಅಂದರೆ ವಿದ್ಯಾರ್ಥಿಗಳಿಗೆ ಅರ್ಹತಾ ಪಟ್ಟಿ ಪ್ರಕಟ ಆದವರಿಗೆ ದಾಖಲೆಗಳ ಪರಿಶೀಲನೆ ಈ ಒಂದು ಡೇಟ್ ಒಳಗಡೆ ಆಗಬೇಕು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಆದ್ಯತೆ ನೀಡುವಿಕೆ ಅಂದರೆ ಆಪ್ಷನ್ ಎಂಟ್ರಿ ಮಾಡುವಂಥದ್ದು ನಾಲ್ಕನೇ ರೌಂಡ್ಗೆ. ಸೊ ಜನ ಫೆಬ್ರವರಿ ನಾಲ್ಕರಿಂದ ಫೆಬ್ರವರಿ ಐದನೇ ತಾರೀಕಿನ ಒಳಗಡೆ ಆಪ್ಷನ್ ಎಂಟ್ರಿ ಮಾಡಬೇಕು ಅಂತ ಹೇಳಿದರೆ, ನಂತರದಲ್ಲಿ ಆಯ್ಕೆ ಪಟ್ಟಿ ಪ್ರಕಟಣೆ ಅಂದರೆ ನಾಲ್ಕನೇ ಸುತ್ತಿಗೆ ಒಂದು ಸೆಲೆಕ್ಷನ್ ಲಿಸ್ಟ್ ಏನಿರುತ್ತಲ್ಲ, ಸೊ ಅದನ್ನು ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಲಾಗ್ತದೆ ಅಂತ ಈ ಇಲಾಖೆಯಲ್ಲಿ ಅಂದರೆ ವೆಬ್ಸೈಟಲ್ಲಿ ಮಾಹಿತಿನ ಕೊಟ್ಟಿರ್ತಕ್ಕಂಥ ಅಧಿಕೃತ ನೋಟಿಫಿಕೇಶನ್ ಪ್ರಕಟಣೆಯನ್ನು ಹೊರಡಿಸೋದ್ರ ಮುಖಾಂತರ. ಹಾಗೆ ಮಾಹಿತಿಗಾಗಿ ಇಲಾಖಾ website W W W dot school education dot Karnataka dot G O V dot in ಅನ್ನು ಅಥವಾ ಸಿ ಟಿ ಇ ಅಲ್ಲ ಸಿ ಟಿ ಇ ಅಥವಾ ಡಯಟ್ ನೂಡಲ್ಸ್ ಕೇಂದ್ರಗಳನ್ನು ಸಂಪರ್ಕಿಸೋದು ಅಂತ ಕೊಟ್ಟಿದ್ದಾರೆ. ಹಾಗೆ ವಿಶೇಷ ಸೂಚನೆ ಅಂತ ಅಂದ್ಬಿಟ್ಟು ಅಲ್ಲಿ ಕೊಟ್ಟಿರುವಂಥದ್ದು ವೀಸು ವೀಸು ಅಂತ ಕೊಟ್ಟಿದ್ದಾರೆ ಅಷ್ಟೇ. ಸೀಟು ಹಂಚಿಕೆಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಮಾಹಿತಿ ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದೇ ವಿದ್ಯಾರ್ಥಿಗೆ ಏನು ವೈಯಕ್ತಿಕ ಮಾಹಿತಿ ಕೊಡೋದಿಲ್ಲ. ವೆಬ್ಸೈಟಲ್ಲಿ ನೋಟಿಫಿಕೇಶನ್ ಬಿಡ್ತಾರೆ, ಇನ್ನೊಂದು ಮತ್ತೊಂದು ಇವುಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳೆಲ್ಲ ಒಂದು ಪ್ರೊಸೆಸ್ನ ಕಂಪ್ಲೀಟ್ ಮಾಡ್ಕೊಬೇಕಾಗಿರುತ್ತೆ. ಆಮೇಲೆ ನನಗೆ ಗೊತ್ತಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಹಾಗೆ ಹೀಗೆ ಅಂತ ವಿದ್ಯಾರ್ಥಿಗಳು ಕಾರಣ ಕೊಟ್ಟರೆ ತಗೊಳ್ಳೋದಿಲ್ಲ ಅವರು. ಸೊ ನಾವು ಅಪ್ಡೇಟ್ನ ಕೊಡ್ತಿರ್ತೀವಿ. ಆದಷ್ಟು Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಬೇಗ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಮಾಹಿತಿ ತಲುಪಲಿ, ಅವ್ರಿಗೆ ವಿಡಿಯೋ ಸಹಾಯ ಆಗುತ್ತೆ. ನಮ್ಮ ಚಾನಲಿಂದ ಮುಂದೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ, ಅದಕ್ಕೆ ಅವ್ರಿಗೆ ಶೇರ್ ಮಾಡಿ ಚಾನಲನ್ನು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.